ಮೈಸೂರು ರೋಡಲ್ಲಿ ನೀವೇನಾದ್ರೂ ಫಾರ್ಮ್ ಲ್ಯಾಂಡ್ ನೋಡ್ತಾ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ನಮ್ ಪ್ರೈಸ್ಗೆ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಪ್ರೈಸ್ ಎಷ್ಟಂತ ಅನ್ಕೊಂತಾ ಇದ್ರಾ? Just three ninety nine rupees per square feet launching offer ಅಂತ ಕೊಡ್ತಾ ಇದೀವಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ, ಪ್ರತಿಯೊಂದು ಮಾಹಿತಿ ಕೊಡ್ತೀನಿ. ಇವಾಗ ವಂಡರ್ಲಾ ಟೋಲ್ ಹತ್ರ ಇದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಳ್ಳೆ ಲೊಕೇಶನ್ ಅಲ್ಲಿ, ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ಫಾರ್ಮ್ ಲ್ಯಾಂಡ್ ನ ಲಾಂಚ್ ಮಾಡಿದೀವಿ. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಆರೋಗ್ಯದ ಜೊತೆ ನೈಸರ್ಗಿಕವಾಗಿ ಜೀವನ ಮಾಡ್ಬೇಕಂದ್ರೆ ಇಂಥ ಒಳ್ಳೆ ಲೊಕೇಶನ್ ಅಲ್ಲಿ ಫಾರ್ಮ್ ಲ್ಯಾಂಡ್ ನ ನಿಮ್ಮದಾಗಿಸ್ಕೊಳ್ಳಿ. ಇವತ್ತು ಎಲ್ಲರ ಹತ್ರ ದುಡ್ಡಂತೂ ಇದೆ, ಆರೋಗ್ಯ ಅಂತೂ ಖಂಡಿತ ಇಲ್ಲ. ಆರೋಗ್ಯ ಬೇಕಂದ್ರೆ ಇಂಥ ಕಡೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಆರೋಗ್ಯವಂತರಾಗಿ. ನಿಮ್ಮ ಹತ್ರ ಇಪ್ಪತ್ನಾಲ್ಕು ಲಕ್ಷ ಇದ್ರೆ ಸಾಕು, ಆರ್ ಸಾವಿರ ಅಡಿ ಇರುವಂತ ಫಾರ್ಮ್ ಲ್ಯಾಂಡ್ ನ ಸ್ವಂತ ಮಾಡ್ಕೋಬಹುದು. ಸರ್, ಇನ್ಮೇಲೆ ಹೆಲ್ತ್ ಇನ್ಸೂರೆನ್ಸ್ ನ ಸ್ಟಾಪ್ ಮಾಡಿ ಸರ್. ನಮ್ಮ ಹತ್ರ ಫಾರ್ಮ್ ಲ್ಯಾಂಡ್ ಏನಾದ್ರು ತಗೊಂಡ್ರೆ ನೂರು ವರ್ಷ ಆಯುಸ್ ಅಂತೂ ಗ್ಯಾರಂಟಿ. ಯಾಕಂದ್ರೆ ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ವಾತಾವರಣ ಇರುವಂತದ್ದು. ಅತಿ ಕಡಿಮೆ ಬೆಲೆಯಲ್ಲಿ Durga Shree Ventures ಅವರು ಫಾರ್ಮ್ ಲ್ಯಾಂಡ್ ನ ಲಾಂಚ್ ಮಾಡ್ತಾ ಇದ್ದಾರೆ. ಸುತ್ತಲೂ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೇಚರ್ ಇರುವಂತ ಜಾಗದಲ್ಲಿ ಫಾರ್ಮ್ ಲ್ಯಾಂಡ್ ನ ನಿಮ್ ಮುಂದೆ ತಂದಿದೀವಿ. ನಮ್ಮ ಹತ್ರ ಫಾರ್ಮ್ ಲ್ಯಾಂಡ್ ನೀವು ತಗೊಂಡ್ರೆ ನೋಡಿ, ವ್ಯೂ ಪಾಯಿಂಟ್ ಅಲ್ಲೇ ಇದೆ. ಟ್ರೆಕ್ಕಿಂಗ್ ಸಮೇತ ಮಾಡ್ಕೊಂಡು ಇಲ್ಲೇ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ವೀಕೆಂಡ್ ನ ಕಲಿಬಹುದು. ಇವತ್ತು ಕೋಟಿ ಕೊಟ್ಟರು ಆರೋಗ್ಯನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಅದಕ್ಕೆ ನಾವು ಇಂಥ ಕಡೆ ಬಂದು ಒಂದು ಫಾರ್ಮ್ ಲ್ಯಾಂಡ್ ನ ತಗೊಂಡು ನಮಗ್ ಬೇಕಾದಂತ ಹಣ್ಣು ತರಕಾರಿ ಬೆಳೆಸ್ಕೊಂಡು ಆರೋಗ್ಯವಾಗಿರೋದಕ್ಕೆ ಇದೊಂದು ಒಳ್ಳೆ ಪ್ಲೇಸ್ ಅಂತ ನಾನು ಹೇಳ್ತೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಕ್ರಮ್ Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ನೋಡಿ, ಫಾರ್ಮ್ ಲ್ಯಾಂಡ್ ತಗೊಳ್ಳೋರಿಗೆ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಇದು ಆಕ್ಚುಲಿ ಮಂಡ್ಯ ಮಂಡ್ಯಗೆ ಸೇರ್ಕೊಳ್ಳೋ ಅಂತ ಪ್ಲೇಸ್ ಅಲ್ಲಿ ಇದೀವಿ. ಮಂಡ್ಯ ಹೈವೇ ಇಂದ ಜಸ್ಟ್ ಒಂದು ಫೈವ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬಂದ್ರೆ ನಮ್ಮ ಫಾರ್ಮ್ ಲ್ಯಾಂಡ್ ನ ನೀವು ತಲುಪ್ಬೋದು. ಆದ್ರೆ ಇದು ನೋಡ್ತಾ ಇರ್ಬೋದು, ಸುತ್ತಲೂ ನೇಚರ್ ಹೇಗಿದೆ ನೋಡಿ. ನೋಡಿ, ಅಲ್ಲಿ ಫೋರ್ಟ್ ಆಗಿರ್ಬೋದು, ಸುತ್ತಲೂ ಗ್ರೀನರೀಸ್ ಇರೋದ್ರಿಂದ ಇದು ಒಂದು ಬೆಸ್ಟ್ ಲೊಕೇಶನ್. ಹಾಗೆ ಇದು ನಿಮ್ಗೆ ಫಾರ್ಮ್ ಲ್ಯಾಂಡ್ಗೆ ಸೂಕ್ತವಾಗಿ ಫಾರ್ಮ್ ಲ್ಯಾಂಡ್ ಅಂತಾನೆ ಮಾಡಿರುವಂತ ಒಂದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಕ್ಲಬ್ ಹೌಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಸೈಟ್ಗೆ ಒಂದು ಹಣ್ಣಿನ ಗಿಡಗಳಾಗಿರ್ಬೋದು, ಮಹಾಗನಿ, ಸ್ಯಾಂಡಲ್ಲು, ಟೀಕು ಇವೆಲ್ಲ ಸೇರಿ ಒಂದು ಇಪ್ಪತ್ತೈದು ತರ ಹಣ್ಣಿನ ಗಿಡ ಮತ್ತೆ ಇವೆಲ್ಲ ಸಮೇತ ಕೊಟ್ಟು ಇದರಲ್ಲಿ ಕ್ಲಬ್ ಮೆಂಬರ್ಶಿಪ್ ಫ್ರೀ ಇರುತ್ತೆ. ಆಮೇಲೆ twenty four bar seven security ಸಮೇತ ಇರುತ್ತೆ. ಹಾಗೆ ಇದು total seven point five acres ಅಲ್ಲಿ ಇವಾಗ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ಈಗಾಗಲೇ ಸೈಟ್ ನಂಬರ್ ಸಮೇತ ಆಗಿದೆ. ಹಾಗೆ ಹೋಗ್ತಾ ಹೋಗ್ತಾ ಪ್ರೈಸ್ ಎಲ್ಲ ಜಾಸ್ತಿ ಆಗುತ್ತೆ. ಇದು ನಾವು ಲಾಂಚಿಂಗ್ ಆಫರ್ ಅಂತ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇರೋದು, ಅದರಲ್ಲೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಟ್ಟು three ninety nine per square feet ನ ನಿಮಗೆ ಮಾರಾಟ ಮಾಡ್ತಾ ಇದೀವಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ ಇರ್ತವೆ. ಇವತ್ತು ಒಂದು ಫಾರ್ಮ್ ಲ್ಯಾಂಡ್ ತಗೋಬೇಕಂದ್ರೆ ಕನೆಕ್ಟಿವಿಟಿ ನೋಡ್ತಾರೆ ಪ್ರತಿಯೊಬ್ಬ ಗ್ರಾಹಕರು. ಇದು ಕನೆಕ್ಟಿವಿಟಿ ವಿಷಯಕ್ಕೆ ಬರೋದಾದ್ರೆ ಜಸ್ಟ್ ಸಿಟಿಯಿಂದ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ನೀವು ಫ್ಲೈಓವರ್ ಹತ್ತಿದ್ರೆ ಸಾಕು, ಜಸ್ಟ್ ಒನ್ ಅವರ್ ಅಲ್ಲಿ ನೀವು ಮಂಡ್ಯಕ್ಕೆ ತಲುಪಬಹುದು. ಅಲ್ಲಿಂದ ಕೇವಲ ಐದು ಕಿಲೋಮೀಟರ್ ಅಲ್ಲಿ ನಮ್ಮ ಫಾರ್ಮ್ ಲ್ಯಾಂಡ್ ನ ನೀವು ತಲುಪಬಹುದು. ನೀವು ಡೈರೆಕ್ಟ್ ಆಗಿ ಬೆಂಗಳೂರಿಂದ ಆಗಿರ್ಬೋದು, ಮೈಸೂರಿಂದ ಆಗಿರ್ಬೋದು, ಮಂಡ್ಯಕ್ಕೆ ಬಂದ್ಬಿಟ್ಟು ಹುಂಜಿನ ಕೆರೆ ಅಂತ ಕೇಳಿದ್ರೆ ಸಾಕು, ಹೈವೇ ಇಂದ ಫೈವ್ ಕಿಲೋಮೀಟರ್ಸ್ ಅಲ್ಲಿ ನಮ್ಮ ಹುಂಜಿನ ಕೆರೆಗೆ ಬರ್ತೀರಾ. ಅಲ್ಲಿ ಬಂದಿದ ತಕ್ಷಣ ನಮ್ಮ ಲೇಔಟ್ ಸ್ಟಾರ್ಟ್ ಆಗುತ್ತೆ. Peacock Feather back to nature ಅನ್ನೋ ಲೇಔಟ್ ಇದು. ನೋಡ್ತಾ ಇರ್ಬೋದು. ಇದು ಎಂಟ್ರೆನ್ಸ್ ಫಾರ್ಟಿ ಫೀಟ್ ರೋಡ್ ಆಗುತ್ತೆ ಇದು.
ಇದರಲ್ಲಿ twenty four bar seven security ಸಮೇತ ನಾವು ಹಾಕಿರ್ತೀವಿ. ಹಾಗೆ ಇದರಲ್ಲಿ ನಿಮಗೆ ಪಾರ್ಕಿಂಗ್ ಏರಿಯಾ ಅಂತ ಫ್ರಂಟಲ್ಲಿ ಕೊಟ್ಟಿರ್ತೀವಿ. ಹಾಗೆ ಒಳಗಡೆ ಬಂದಿದ ತಕ್ಷಣ ನಿಮಗೆ ಕ್ಲಬ್ ಹೌಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಸಿಗತ್ತೆ. ಹಾಗೆ ಪ್ರತಿಯೊಬ್ಬರಿಗೂ membership two years maintenance free ಇರುತ್ತೆ ನಮ್ಮ ಕಂಪ್ನಿ ಕಡೆಯಿಂದ. ನೋಡಿ, ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ನಾನು ಪದೇ ಪದೇ ನಿಮ್ಗೆ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ನೋಡಿ, ಎಲ್ಲೇ ನೀವು ಮಂಡ್ಯ ಕಡೆ ಫಾರ್ಮ್ ಲ್ಯಾಂಡ್ ತಗೋಬೇಕಂದ್ರೆ ಖಂಡಿತ ನಿಮ್ಗೆ ಏಳ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ ಸ್ಕ್ವೇರ್ ಫೀಟ್ ನ ಮಾರ್ತಾ ಇರ್ತಾರೆ. ಆದ್ರೆ ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ತಗೊಳ್ಳೋದ್ರಿಂದ ನಿಮ್ಗೆ ಐನೂರು ರೂಪಾಯಿ ಇರುವಂತದ್ದು ಆಫರ್ ಪ್ರೈಸ್ ಅಲ್ಲಿ three ninety nine square feet ನ ಕೊಡ್ತಾ ಇದೀವಿ. ಅದು ಇದು ಕೆಲವು ದಿನಗಳು ಮಾತ್ರ ಈ ಆಫರ್ ಪ್ರೈಸ್ ಇರುತ್ತೆ. ಬನ್ನಿ, ಭೇಟಿ ಮಾಡಿ. ಫಾರ್ಮ್ ಲ್ಯಾಂಡ್ ನೀವೇನಾದ್ರೂ ತಗೋಬೇಕಂತ ಕನಸು ಕಾಣ್ತಾ ಇದ್ರೆ ಅವ್ರಿಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು ಖಂಡಿತ. ಯಾಕಂದ್ರೆ ಇಷ್ಟು ಅಮ್ಯುನಿಟೀಸ್ ಕೊಟ್ಟು, ಇಷ್ಟು ಡೆವಲಪ್ಮೆಂಟ್ಸ್ ಕೊಟ್ಟು, ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಮಾರಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ದುರ್ಗಶ್ರೀ ವೆಂಚರ್ಸ್ ಇಂದ ಮಾತ್ರ ಸಾಧ್ಯ ಅಂತ ಹೇಳ್ತೀನಿ. ಇನ್ನೊಂದು ನಂಬಿಕೆಗೆ ಇನ್ನೊಂದು ಹೆಸರೇ ದುರ್ಗಶ್ರೀ ವೆಂಚರ್ಸ್ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಹೋಗ್ತಾ ಇರ್ತೀನಿ. ಇವತ್ತು ದುರ್ಗಶ್ರೀ ವೆಂಚರ್ಸ್ ಇಂದ ಫಾರ್ಮ್ ಲ್ಯಾಂಡ್ ನ ಮಂಡ್ಯ ಕಡೆ ಲಾಂಚ್ ಮಾಡ್ತಾ ಇದೀವಿ. ಮಂಡ್ಯದಿಂದ ಜಸ್ಟ್ ಫೈವ್ ಕಿಲೋಮೀಟರ್ಸ್ ಮುಂದೆ ಬಂದ್ರೆ ಉಂಜಿನಕೆರೆ ಅಂತ ಬರುತ್ತೆ. ಉಂಜಿನಕೆರೆ ಗ್ರಾಮದಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಲಾಂಚ್ ಮಾಡ್ತಾ ಇದೀವಿ. ಸೆವೆನ್ ಪಾಯಿಂಟ್ ಫೈವ್ ಏಕರ್ಸ್ ಅಲ್ಲಿ ಲಾಂಚ್ ಮಾಡ್ತಾ ಇರೋದು. ಈಗಾಗಲೇ ಸೈಟ್ ನಂಬರ್ ಸಮೇತ ಹಾಕಿ ಇತ್ತು ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಮುಂದೆಗೆ ಪ್ರೈಸ್ ಜಾಸ್ತಿ ಆಗುತ್ತೆ. ಈಗ ಲಾಂಚಿಂಗ್ ಆಫರ್ ಅಂದ್ಬಿಟ್ಟು ಫೈವ್ ಹಂಡ್ರೆಡ್ ಇರೋದು, ಅದರಲ್ಲಿ ಆಫರ್ ಪ್ರೈಸ್ ಅಂತ three ninety nine square feet ನ ಕೊಡ್ತಾ ಇದೀವಿ. ಇದು ಮಿನಿಮಮ್ ಐದೂವರೆ ಗುಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಅಮ್ಯುನಿಟೀಸ್ ಬಂದ್ಬಿಟ್ಟು ಕ್ಲಬ್ ಹೌಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಸೈಟ್ಗೂ ಒಂದು ಇಪ್ಪತ್ತು ಇಪ್ಪತ್ತೈದು ತರ ಹಣ್ಣಿನ ಗಿಡ ಆಗಿರ್ಬೋದು, ಸ್ಯಾಂಡಲ್ ಆಗಿರ್ಬೋದು, ಪ್ರತಿಯೊಂದು ಗಿಡಗಳನ್ನ ಕೊಟ್ಟು ಟೂ ಇಯರ್ಸ್ ಮೇಂಟೆನೆನ್ಸ್ ಫ್ರೀ ಕೊಟ್ಟು, ಇಷ್ಟು ಡೆವಲಪ್ಮೆಂಟ್ ಕೊಟ್ಟು, ಇಷ್ಟು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೀವಿ. ಫಾರ್ಮ್ ಲ್ಯಾಂಡ್ ಅನ್ನೋ ಕಾನ್ಸೆಪ್ಟು ಎಲ್ಲಿಂದ ಬಂತಂದ್ರೆ, ಈ ಕೋವಿಡ್ ಟೈಮಲ್ಲಿ ಸಿಟಿ ಲಿಮಿಟ್ಸ್ ಅಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಬ್ರು ಪಾಸಿಟಿವ್ ಅನ್ನೋದು ಬಂದು ತ್ರೀ ಮಂತ್ಸ್ ಲಾಕ್ ಡೌನ್ ಆಯ್ತು. ಆಗ ಪ್ರತಿಯೊಂದು ಫ್ಯಾಮಿಲಿಗೂ ಅನ್ಸಿದ್ದಷ್ಟೇ, ನಮ್ದು ಒಂದು ಕೃಷಿ ಭೂಮಿ ಅಂತ ಇದ್ದಿದ್ರೆ ಈ ಹಳ್ಳಿ ಜನ ಎಷ್ಟು ಸುಖವಾಗಿದ್ದಾರೆ, ನಾವು ಒಂದು ಫಾರ್ಮ್ ಲ್ಯಾಂಡ್ ತಗೊಂಡು ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಆರಾಮಾಗಿ ಹಣ್ಣು ಗಿಣ್ಣು ಬೆಳೆಸ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಬೋದಾಗಿತ್ತು. ಹಾಗೆ ಅವ್ರು ನೋಡಿ, ಹಳ್ಳಿ ಜನ ಈ ಪಾಸಿಟಿವ್ ಏನು ಈ ನೆ- ಈ ಕೋವಿಡ್ ಅಂದ್ರೇನೆ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಡೋಸು ಸೆಕೆಂಡ್ ಡೋಸು ಹಾಕೊಂಡಿದೀವಿ ನಾವು. ಆ ಜ ಹಳ್ಳಿ ಜನಕ್ಕೆ ಆ ಫಸ್ಟ್ ಡೋಸ್ ಸೆಕೆಂಡ್ ಡೋಸ್ ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ಅಲ್ಲಿ ಮಾಮೂಲಿಯಾಗಿ ಯಾವ ತರ ಜೀವನ ನಡೀತಾ ಇತ್ತೋ ಅದೇ ತರ ಅವ್ರು ಅಗ್ರಿಕಲ್ಚರ್ ಮಾಡ್ಕೊಂಡು ಆರಾಮಾಗಿ ಆರೋಗ್ಯವಂತರಾಗಿದ್ರು. ಆದ್ರೆ ನಾವು ಏನ್ ಮಾಡಿದ್ವಿ, ಪ್ರತಿಯೊಂದು ಮನೇಲೂ ಪಾಸಿಟಿವ್ ಒದ್ದಾಡ್ಬಿಟ್ಟಿದೀವಿ. ಅದಕ್ಕೆ ನಾನು ಹೇಳೋದೇನಂದ್ರೆ, ಈ ತರ ಒಂದು ಫಾರ್ಮ್ ಲ್ಯಾಂಡ್ ನ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ವೀಕೆಂಡ್ ಎಷ್ಟು ಟೈಮ್ ಆಗುತ್ತೋ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರೋಗ್ಯನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ.